ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ನಿಮ್ಮೊಟ್ಟಿಗೆ ಒಂದು ವಿಶೇಷವಾದಂತಹ ಇನ್ಫಾರ್ಮೇಷನನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನಾಡಿದ್ದು ಬರೋ ಗುರುವಾರ ಎರಡನೇ ತಾರೀಕು ವಿಶೇಷವಾದಂತಹ ಒಂದು ಗುರುವಾರ ಆಗಿದೆ. ಯಾಕೆ ಅಂತಂದರೆ ಅಂದು ಪುನರ್ವಸು ನಕ್ಷತ್ರದ ಯೋಗ ಇದೆ. ಈ ನಕ್ಷತ್ರದ ಯೋಗ ಬಹಳ ಸಮಯ ಅವತ್ತಿನ ದಿನ ಇರೋದಿಲ್ಲ. ಅಂದರೆ ಬೆಳಗ್ಗಿನ ಜಾವ ಆರು ನಲವತ್ತಕ್ಕೆ ಈ ನಕ್ಷತ್ರದ ಯೋಗ ಮುಗ್ದು ಹೋಗುತ್ತೆ. ಅನುರಾಧ ನಕ್ಷತ್ರ ಬಂದ್ಬಿಡುತ್ತೆ ಆರು ನಲವತ್ತು ಆದಮೇಲೆ. ಈ ಪುನರ್ವಸು ನಕ್ಷತ್ರ ಗುರುವಾರ ಬಂದರೆ ಪುಷ್ಯ ನಕ್ಷತ್ರದಷ್ಟೇ ಶುಭ ಫಲ. ಅಂದರೆ ಕೆಲವೊಂದು ಗುರುವಾರಗಳಂದು ಪುಷ್ಯ ನಕ್ಷತ್ರ ಬಂದಾಗ ಸ್ವಲ್ಪ ವಿಶೇಷ ಬಂದಾಗ ರಾಯರಿಗೆ ವಿಶೇಷವಾದಂತಹ ಪೂಜೆ ಸೇವೆಗಳನ್ನ ನಾವು ಮಾಡ್ತೀವಿ. ಅದೇ ರೀತಿ ರಾಯರ ಯಾವುದೇ ವ್ರತಗಳನ್ನ ಪ್ರಾರಂಭ ಮಾಡಬೇಕು ಅಂದ್ಕೊಂಡವರು ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಬಂದಿರುವಂಥ ದಿನ ಪ್ರಾರಂಭ ಮಾಡಿದ್ರೆ ಎಲ್ಲ ಸಂಕಲ್ಪಗಳು ಈಡೇರುತ್ತೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ಹೀಗಾಗಿ ಗುರುವಾರದಂದು ಪುಷ್ಯ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ ಬಂದಾಗ ರಾಯರ ಸೇವೆ ಮಾಡೋದಕ್ಕೆ ತನ್ನದೇ ಆದಂತಹ ಪ್ರಾಮುಖ್ಯತೆ ಉಂಟು. ಯಾಕೆ ಅಂತಂದರೆ ನಾವು ಮನಸ್ಸಿನಲ್ಲಿ ಏನೆಲ್ಲ ಬೇಡ್ಕೊಂಡು ರಾಯರ ಪೂಜೆ ಮಾಡ್ತೀವಿ ಅದು ಬಹಳ ಬೇಗ ಈಡೇರುತ್ತೆ. ಹಾಗಾಗಿ ಈ ಗುರುವಾರ ರಾಯರ ಸೇವೆ ಮಾಡೋದನ್ನು ಯಾರೂ ಸಹ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಏನೆಲ್ಲ ಪೂಜೆ ಪುನಸ್ಕಾರಗಳನ್ನ ಗುರುವಾರ ಮಾಡಬೇಕು ಅಂದ್ಕೊಂಡಿರ್ತೀರ, ಆರು ನಲವತ್ತರ ಒಳಗೆ ಎಲ್ಲ ಪೂಜಾ ಕೈಂಕರ್ಯಗಳು ಮುಗ್ದು ಹೋಗಬೇಕು. ಧನುರ್ಮಾಸ ಆಗಿರೋದ್ರಿಂದ ಆದಷ್ಟು ಬೆಳಗ್ಗೆನೆ ಈ ಮಾಸ ಪೂರ್ತಿ ಪೂಜೆ ಮಾಡ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ಗುರುವಾರ ಆರು ನಲವತ್ತರ ಒಳಗಡೆ ನಿಮ್ಮ ಪೂಜೆ ಎಲ್ಲ ಮುಗ್ದೋಗ್ಬೇಕು. ಸಂಕಲ್ಪ ಮಾಡ್ಕೊಳ್ಳಿದ್ದಕ್ಕೆ ಒಂದು ಒಳ್ಳೆ ಸಮಯ ಅಂತಂದರೆ ಐದರಿಂದ ಐದು ಹತ್ತರ ಒಳಗೆ ನಿಮ್ಮ ಸಂಕಲ್ಪ ಮುಗ್ದೋಗ್ಬೇಕು. ಸಂಕಲ್ಪ ಅಂತಂದರೆ ಏನು ಅಂತ ಹೇಳಿ ನಾನು ನಿಮಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಬಲಗೈಯಲ್ಲಿ ಇದು ಸಿಂಪಲ್ಲಾಗಿ ಸರಳವಾಗಿ ಮಾಡ್ಕೊಳ್ಳೋಂಥದ್ದು. ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ನೀವು ಯಾವ ನಿಮ್ಮ ಇಚ್ಛೆ ಈಡೇರೋದಕ್ಕೋಸ್ಕರ ನೀವು ಈ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಥವಾ ನೀವೇನಾದರೂ ಕಷ್ಟಗಳಲ್ಲಿದ್ದರೆ ಏನು ಕಷ್ಟ ಕಳಿಬೇಕು ಅನ್ನುವಂತಹದ್ದನ್ನು ರಾಯರ ಬಳಿ ನಿವೇದನೆ ಮಾಡಿಕೊಂಡು ಎಲ್ಲವನ್ನು ಹೇಳ್ಕೋಬೇಕು. ಎಲ್ಲವನ್ನು ಹೇಳಿಕೊಂಡು ಆ ಹೂ ಮತ್ತು ಅಕ್ಷತೆಯನ್ನು ಆ ರಾಯರ ಫೋಟೋ ಇರುತ್ತಲ್ಲ ಅವರ ಪಾದದ ಬಳಿಗೆ ಹಾಕ್ಬಿಡಿ. ಹಾಕ್ಬಿಟ್ಟು ನಿಮ್ಮ ಪೂಜೆ ಏನಿದೆ ಪ್ರಾರಂಭ ಮಾಡ್ಕೊಳ್ಳಿ. ಎಂದಿನಂತೆ ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ. ರಾಯರ ವಿಗ್ರಹ ಇದ್ದರೆ ಶುದ್ಧವಾದಂತಹ ನೀರಿನಿಂದ ತೊಳ್ಕೊಳ್ಳಿ. ಶುದ್ಧ ನೀರು ಅಂತಂದರೆ ನೀರಿಗೆ ಒಂದೆಲೆ ತುಳಸಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪಚ್ಚಕರ್ಪೂರ ಹಾಕ್ಕೊಳ್ಳಿ. ಆ ನೀರಿನಿಂದ ರಾಯರ ವಿಗ್ರಹವನ್ನು ತೊಳೆದಿಟ್ಕೊಳ್ಳಿ. ಶುದ್ಧವಾದಂತಹ ಗಂಧವನ್ನು ರಾಯರ ಫೋಟೋಗೆ ಹಚ್ಚಿ ತುಳಸಿ ಮತ್ತು ಹೂಗಳನ್ನು ಹಾಕಿ ಅಲಂಕಾರ ಮಾಡ್ಕೊಳ್ಳಿ.
ಇನ್ನೊಂದು ಏನು ವಿಶೇಷ ಅಂತಂದರೆ, ರಾಯರ ಮುಂದೆ ಐದು ಮಣ್ಣಿನ ದೀಪಗಳನ್ನು ನೀವು ಹಚ್ಚಬೇಕಾಗತ್ತೆ. ನನ್ನ ವಿಡಿಯೋಸ್ ನೋಡ್ತಿರೋರಿಗೆ ಈ ಐದು ಮಣ್ಣಿನ ದೀಪಗಳನ್ನು ಹಚ್ಚುವಂಥದ್ದು ಗೊತ್ತಿರುತ್ತೆ. ಇಲ್ಲ ಹೊಸದಾಗಿ ನೋಡ್ತಾ ಇರುವಂಥವರಾದರೆ ಐದು ಮಣ್ಣಿನ ಹೊಸ ದೀಪಗಳನ್ನ ನೀವು ತಗೊಳ್ಳಿ. ಇಲ್ಲ ಮನೆಯಲ್ಲಿ ಇದೆ ಅಂದರೆ ಯಾವನ್ನ ನೀವು ಬಳಸಬೇಕು ಅಂತಂದರೆ, ಕೇವಲ ರಾಯರ ಮುಂದೆ ಈ ಐದು ದೀಪಗಳ ಆರಾಧನೆಗೆ ಮಾತ್ರ ಆ ದೀಪಗಳನ್ನು ಬಳಸಿದ್ರೆ ಆ ದೀಪಗಳನ್ನು ಬಳಸ್ಕೊಳ್ಳಿ. ಇಲ್ಲ ಅಂತಂದರೆ ಹೊಸದನ್ನು ತಂದುಕೊಂಡ್ರೆ ಒಳ್ಳೆಯದು. ಅದೇನಿಲ್ಲ, ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಐದು ದೀಪ ಕೊಡ್ತಾರೆ, ಸಣ್ಣ ಸಣ್ಣದು. ಹೊಸ ದೀಪಗಳನ್ನ ತಗೊಂಡು ಬನ್ನಿ. ತಗೊಂಡು ಬಂದು ಒಂದು ತಟ್ಟೆನಲ್ಲಿ, ಅಡುಗೆ ಮನೆಯಲ್ಲಿ ಬಳಸೋ ಊಟಕ್ಕೆ ಬಳಸೋ ತಟ್ಟೆಗಳನ್ನೆಲ್ಲ ಎಂಜಲ್ ತಟ್ಟೆ ಬಳಸಲಿಕ್ಕೆ ಹೋಗಬೇಡಿ. ದೇವರ ಮನೆಯಲ್ಲಿ ಇಟ್ಕೊಂಡಿರ್ತೀರಲ್ಲ ಆ ತಟ್ಟೆಯನ್ನು ಉಪಯೋಗಿಸ್ಕೊಳ್ಳಿ. ಮೊದಲು ಆ ತಟ್ಟೆಗೆ ಸ್ವಲ್ಪ ಅಕ್ಷತೆ, ಹಳದಿ ಅಕ್ಷತೆ ಮತ್ತು ಅರಿಶಿನ ಕುಂಕುಮ ಹಾಕಿಬಿಟ್ಟು ಒಂದು ಹೂವನ್ನು ಇಡಿ. ಈ ಐದು ದೀಪಗಳನ್ನು ಜೋಡಿಸ್ಕೊಂಡು ಪ್ರತಿಯೊಂದು ದೀಪಕ್ಕೂ ಕುಂಕುಮ ಅರಿಶಿಣವನ್ನು ಇಟ್ಬಿಟ್ಟು ಎರಡು ಹೂಬತ್ತಿ, ಉದ್ದ ಬತ್ತಿಗಳಲ್ಲಿ ಹಚ್ಚಬಾರ್ದು. ಹೂಬತ್ತಿ ಬರುತ್ತಲ್ವ, ಅದನ್ನು ತುಪ್ಪದಲ್ಲಿ ನೆನೆಸ್ಬಿಟ್ಟು ಈ ದೀಪಕ್ಕೆ ತುಪ್ಪವನ್ನು ಹಾಕಿ ಸಿದ್ಧಪಡಿಸ್ಕೊಳ್ಳಿ. ಮೊದಲು ದೇವರ ಮನೆಯಲ್ಲಿ ಮಾಮೂಲಿಯಾಗಿ ಹಚ್ಚುವಂತಹ ದೀಪಗಳನ್ನು ಹಚ್ಚಿ ರಾಯರ ಮುಂದೆ ಈ ಐದು ದೀಪಗಳನ್ನು ಬಿಟ್ಟು ಎರಡು ಸಪ್ರೇಟ್ ದೀಪ ನೀವು ಮಾಮೂಲಿ ಏನು ಹಚ್ಚುತ್ತೀರಲ್ವ ಅದನ್ನು ಹಚ್ಚಬೇಕು. ಹಚ್ಚಿದ್ದಾದ್ಮೇಲೆ ನೀವು ಇದನ್ನು ಊದ್ಬತ್ತಿಯಿಂದ ಈ ಐದು ದೀಪಗಳನ್ನು ಬೆಳಗಿ. ಎಲ್ಲಿ ತಟ್ಟೆ ಇಟ್ಟಿರ್ತೀರೋ ಅಲ್ಲೇ ದೀಪಗಳು ಉರಿಲಿ. ಆ ತಟ್ಟೆಯನ್ನು ಎತ್ತಿ ರಾಯರಿಗೆ ಬೆಳಗೋದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದೆಲ್ಲ ಆದಮೇಲೆ ರಾಯರ ಅಷ್ಟೋತ್ರ ಹೇಳ್ಕೊಳ್ಳಿ. ರಾಯರಿಗೆ ಏನಾದರೂ ನೈವೇದ್ಯವನ್ನು ತೋರಿಸಿ ನಿಮ್ಮ ಯಥಾಶಕ್ತಿ ಅನುಸಾರ ಕಾಯಿ ಹೊಡಿಬೇಕೊಂದು ಬಾಳೆಹಣ್ಣನ್ನು ಇಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಈ ಗುರುವಾರ ಸರಿಯಾದಂತಹ ರೀತಿಯಲ್ಲಿ ಈ ಪೂಜೆಯನ್ನು ಮಾಡಿದ್ರೆ ಹನ್ನೊಂದು ಗುರುವಾರ ರಾಯರ ಪೂಜೆಯನ್ನು ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ಇದೆ, ಸಂಕಲ್ಪ ಶೀಘ್ರವಾಗಿ ಈಡೇರುತ್ತೆ. ಹೀಗಾಗಿ ಯಾರೂ ಸಹ ಈ ಅವಕಾಶದಿಂದ ವಂಚಿತರಾಗದೆ ರಾಯರ ಸೇವೆಯನ್ನು ಸಕಾಲದಲ್ಲಿ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಇದಕ್ಕೆ ಹೋಗಬೇಡಿ, ಆದಷ್ಟು ಹೊಸ ದೀಪಗಳು.